ಹಾಯ್ ಎಲ್ರಿಗೂ ನಮಸ್ಕಾರ. ರಾಯರ ವಿಡಿಯೋಗೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರಿಗೂ ಗೊತ್ತಿರುತ್ತೆ, ಹದಿನೆಂಟನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಗುರುಪುಷ್ಯ ಯೋಗ ಇದೆ. ಯಾರಿಗೆಲ್ಲ ಗೊತ್ತಿಲ್ಲ ಅವರು ಈ ದಿನ ತಪ್ಪದ ಸೇವೆಯನ್ನು, ಈ ಸರಳ ಸೇವೆಯನ್ನು ಮಾಡಿದರೆ ನೀವು ಅಂದ್ಕೊಂಡಿರುವಂತಹ ಕೆಲಸ ಕೈಗೂಡುತ್ತೆ. ಗುರುರಾಯರು ಖಂಡಿತವಾಗಿಯೂ ಕೂಡ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಹಾಗೆ ತುಂಬ ಜನ ಕೇಳ್ತಾ ಇರ್ತಾರೆ, ಏಕಾದಶಿ ಯಾವಾಗ ಗೊತ್ತಿರಲ್ಲ ಮೊದಲೇ ಹೇಳಿ ಅಂತ. ಹದಿನೇಳನೇ ತಾರೀಕು ಏಕಾದಶಿ ಇದೆ, ಹದಿನೆಂಟನೇ ತಾರೀಕು ದ್ವಾದಶಿ ಮತ್ತು ಗುರುಪುಷ್ಯ ಯೋಗ ಇದೆ. ತುಂಬ ಅಂದರೆ ತುಂಬ ಒಳ್ಳೆ ದಿನ ಅಂತಲೇ ಹೇಳ್ಬಹುದು. ಹೌದು, ಖಂಡಿತವಾಗಿಯೂ ರಾಯರು ಪ್ರತಿದಿನ ಆಶೀರ್ವಾದ ಮಾಡ್ತಾರೆ. ಆದರೆ ಇಂಥ ವಿಶೇಷ ದಿನಗಳಲ್ಲಿ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಅವತ್ತಾದರೆ ನೀವು ರಾಯರ ಮಠಕ್ಕೆ ಹೋಗಿ ಬನ್ನಿ, ಇನ್ನೂ ಆಗತ್ತೆ ನಮ್ಮ ಕೈಲಿ ಅಂತ ಅಂದರೆ ಮಂತ್ರಾಲಯಕ್ಕೇ ಹೋಗಿ ಬರಬಹುದು. ಇಂಥ ದಿನ ಅಂತೂ ತುಂಬ ಅಂದರೆ ತುಂಬ ಜನ ಇರ್ತಾರೆ, ಅಲ್ಲಿ ನಿಂತ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ. ಹೋದ ಸಲ ಹೋಗಿದ್ದಾಗ ನೋಡಬಹುದಿತ್ತು, ಅಂದರೆ ವೀಡಿಯೋಸ್ ಎಲ್ಲ ಶೇರ್ ಮಾಡಿರ್ತಾರೆ, ಎಷ್ಟು ಜನ ಇರ್ತಾರೆ ಗುರುಪುಷ್ಯ ಯೋಗ ದಿನ ಅಂತ. ನನ್ನ ಕೈಲಂತೂ ಮಂತ್ರಾಲಯಕ್ಕೆ ಹೋಗೋದಕ್ಕಾಗಿರಲಿಲ್ಲ, ನನ್ನ ಬರ್ತಡೇ ದಿನ ಹೋಗಿದ್ದೆ. ನಾನು ಹೋದ ಸಲ ಇಲ್ಲೇ ರಾಯರ ಮಠಕ್ಕೆ ಹೋಗಿ ಬಂದಿದ್ದೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಸೇವೆ ಎಲ್ಲ ನಡೆಯುತ್ತೆ. ಅಂಥ ದಿನ ಈ ಸರಳ ಸೇವೆಗಳನ್ನು ಮಾಡಿದರೆ ಖಂಡಿತವಾಗಿಯೂ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ತುಂಬ ಜನಕ್ಕೆ ಒಳ್ಳೆಯದನ್ನು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ ಅಂತ ತುಂಬ ಜನ ಕಮೆಂಟ್ಸಲ್ಲಿ ತಿಳಿಸಿರ್ತಾರೆ. ಇನ್ನೂ ಯಾರಿಗಾಗಿಲ್ಲ, ಇನ್ನೂ ಯಾರಿಗಾದ್ರೂ ನಾನು ಸೇವೆ ಮಾಡಿದ್ರೂ ಕೂಡ ನಂಗೆ ರಾಯರ ಆಶೀರ್ವಾದ ಮಾಡಿಲ್ಲ ಇನ್ನೂ ಅಂತ ಯಾರು ಕಾಯ್ತಾ ಇದ್ದೀರಾ ಅಂಥವರು ಈ ದಿನ ತಪ್ಪದೇ ಪೂಜೆಯನ್ನು ಮಾಡಿ, ತಪ್ಪದೇ ಪೂಜೆ ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಇವತ್ತು ಗುರುಪುಷ್ಯ ಯೋಗ ಇದೆ, ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಗುರುಪುಷ್ಯ ಯೋಗ ಇದೆ. ಹಾಗೆ ದ್ವಾದಶಿ ಕೂಡ ಇರುತ್ತೆ. ಅವತ್ತು ಯಾವ ರೀತಿಯಾಗಿ ಸರಳವಾಗಿ ಸೇವೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಆದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಹಿಂದಿನ ದಿನ ಏಕಾದಶಿ ಇರುತ್ತೆ, ಏಕಾದಶಿ ಆಚರಣೆಯನ್ನು ತುಂಬ ಜನ ಮಾಡಿರ್ತಾರೆ. ಹಾಗೆ ಹದಿನೆಂಟನೇ ತಾರೀಕು ದ್ವಾದಶಿ ಮತ್ತು ಗುರುಪುಷ್ಯ ಯೋಗ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಪೂರ್ತಿಯಾಗಿ ಶುಚಿ ಮಾಡಬೇಕು. ಹಾಗೆ ಹೇಳ್ತಾ ಇದ್ದೀನಿ, ಕೆಲವೊಂದು ರೂಲ್ಸ್ಗಳನ್ನು ಫಾಲೋ ಮಾಡಲೇಬೇಕು. ಹಿಂದಿನ ದಿನ ಏನಾದ್ರೂ ಅಂದರೆ ಏಕಾದಶಿ ಹಿಂದಿನ ದಿನ ಹದಿನಾರನೇ ತಾರೀಕು ಏನಾದ್ರೂ ನಾನ್ ವೆಜ್ ಮಾಡಿದರೆ ಅದನ್ನು ದಯವಿಟ್ಟು ಫ್ರಿಜ್ಜಲ್ಲಿ ಇಡೋದಾಗಲಿ ಮನೇಲಿ ಇಡೋದಾಗಲಿ ಮಾಡಬೇಡಿ. ಏಕೆ ಅಂತಂದರೆ ಹದಿನೇಳನೇ ತಾರೀಕು ಏಕಾದಶಿ ಇದೆ, ಹದಿನೆಂಟನೇ ತಾರೀಕು ಗುರುಪುಷ್ಯ ಯೋಗ ಇದೆ. ಹಾಗಾಗಿ ಆ ತಪ್ಪನ್ನು ಮಾಡಬೇಡಿ. ಅಥವಾ ಹೊರಗಡೆ ಹೋಗಿ ಅಲ್ಲಿಂದ ತೊಗೊಂಡು ಬಂದು ತಿನ್ನೋದು ಅಥವಾ ಹೊರಗಡೆ ಹೋಗಿ ತಿಂದು ಬರೋದು, ಆ ಥರ ತಪ್ಪುಗಳನ್ನು ಮಾಡಲೇಬೇಡಿ. ಅದು ಒಳ್ಳೆಯದಲ್ಲ. ನೀವೇನೇ ಸೇವೆ ಮಾಡಿದ್ರೂ, ನೀವೇನೇ ಸಂಕಲ್ಪ ಸೇವೆ ಮಾಡಿದ್ರೂ ಕೂಡ ಅಂಥ ತಪ್ಪುಗಳನ್ನು ಮಾಡಿದಾಗ ಫಲ ಸಿಗೋದಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ಸೇವೆಯನ್ನು ಮಾಡಿ ಸಂಪೂರ್ಣ ಫಲ ಬೇಕು ಅಂತ ತುಂಬ ಜನ ಬಯಸ್ತಾರೆ ಅಲ್ವಾ?
ಎಷ್ಟೆಲ್ಲ ಕಷ್ಟ ಇರುತ್ತೆ, ಸಾಲ ಆಗಿರಬಹುದು ಅಥವಾ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಈ ರೀತಿ ಹೇಳ್ತಾ ಹೋದರೆ ವಿದ್ಯಾಭ್ಯಾಸದ ಸಮಸ್ಯೆ ಆಗಿರ್ಬೋದು, ಮಕ್ಕಳ ಸಮಸ್ಯೆ ಆಗಿರ್ಬೋದು, ಏನಾದ್ರೂ ಸಮಸ್ಯೆ ಇದ್ದೇ ಇರುತ್ತಲ್ವ, ಅಂಥವರು ರಾಯರಿಗೆ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಇಂಥ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿ ನೀವು ಅವರಿಂದ ಪ್ರತಿಫಲವನ್ನು ಅಪೇಕ್ಷೆ ಪಟ್ಟರೆ ಖಂಡಿತವಾಗಿಯೂ ಸಿಗೋದಿಲ್ಲ. ಹಾಗಾಗಿ ಯಾವುದೇ ತಪ್ಪಿಲ್ಲದೆ ಸೇವೆಯನ್ನು ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ನನ್ನ ತಂದೆಯೇ ರಾಯರು ಅಂತ ಹೇಳ್ಬೋದು. ಅವರನ್ನು ಅಷ್ಟು ನಂಬಿದ್ದೀನಿ, ಅಷ್ಟು ಪೂಜೆಯನ್ನು ಮಾಡ್ತಾ ಇದ್ದೀನಿ. ತುಂಬ ಜನರು ನನ್ನ ತಂದೆ ಅಂತ ಹೇಳ್ಕೊಳ್ತಾರೆ, ನನ್ನ ರಾಯರ ಮಕ್ಕಳು ಅಂತ ಹೇಳ್ಕೊಳ್ತಾರೆ, ಹಾಗೆ ತಾತ ಅಂತ ಕರೀತಾರೆ, ಗುರುಗಳೇ ಅಂತ ಕರೀತಾರೆ, ಪರಿಮಳಾಚಾರ್ಯರೇ ಅಂತ ಕರೀತಾರೆ, ತುಂಬ ರೀತಿಯಾಗಿ ರಾಯರನ್ನು ಕರೀತಾರೆ. ನಾನು ಕೂಡ ರಾಯರೇ ಅಂತಲೇ ಕರೆಯೋದು. ಕರೆದ್ರೆ ಅವ್ರು ಏನೋ ಒಂಥರ ಪೂಜೆ ಮಾಡುವಾಗ ಕರೆದ್ರೆ ಅವ್ರು ನೋಡ್ತಾರೆ ಅನ್ನೋ ಅಂತ ನನಗನ್ಸುತ್ತೆ. ತುಂಬ ಜನ ಹೇಳಿದ್ದಾರೆ ನನಗೂ ಆ ಥರ ಅನಿಸುತ್ತೆ ಅಂತ. ತುಂಬ ಸರಳವಾಗಿ ಪೂಜೆಯನ್ನು ಮಾಡಿ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಪೂಜೆ ಪಾತ್ರೆನೆಲ್ಲ ಸ್ವಚ್ಛವಾಗಿ ತೊಳ್ಕೊಳ್ಳಿ, ತಲೆಗೆ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ತುಳಸಿ ಹಾರ ಹಾಕಿ, ಅಥವಾ ನಿಮ್ಮ ಕೈಲಿ ಯಾವ ಹೂವನ್ನು ಮುಡ್ಸೋದಕ್ಕಾಗತ್ತೆ ಅಂದರೆ ನಿಮ್ಮ ಶಕ್ತಿ ಅನುಸಾರ ಹೂವನ್ನಿಟ್ಟು ಅವತ್ತೇನಾದ್ರೂ ನೈವೇದ್ಯಕ್ಕೆ ಮಾಡಿ, ಸಿಹಿ ನೈವೇದ್ಯ ಏನಾದ್ರೂ ಆಯಿತು, ಹಾಲು, ಕಲ್ಲು ಸಕ್ಕರೆ, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಅಥವಾ ನನ್ನ ಕೈಲಿ ಏನಾದ್ರೂ ಮಾಡೋದಕ್ಕಾಗುತ್ತೆ ಅಂದರೆ ರಾಯರಿಗೆ ಇಷ್ಟವಾದಂತಹ ಕಡಲೆಬೇಳೆ ಹೂರಣ ಆಗಿರ್ಬೋದು, ಗಸಗಸೆ ಪಾಯಸ ಆಗಿರ್ಬೋದು, ಅಂದರೆ ನಿಮ್ಮ ಶಕ್ತಿ ಅನುಸಾರ ಇದೇ ಬೇಕು ಅದನ್ನೇ ಇಡಬೇಕಂತ ಹೇಳ್ತಾ ಇಲ್ಲ ನಿಮ್ಗೆ. ಅಥವಾ ಆಗಿಲ್ಲ ಅಂತಂದರೆ ಒಂದು ಲೋಟ ಹಾಲನ್ನಾದ್ರೂ ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡಬಹುದು. ಪೂಜೆಯನ್ನು ಮಾಡಿ ಹಾಗೆ ಜೊತೆಗೆ ಐದು ತುಪ್ಪದ ದೀಪ ಹಚ್ಚೋದಾಗಿರ್ಬೋದು, ಒಂಬತ್ತು ತುಪ್ಪದ ದೀಪ ಹಚ್ಚೋದಾಗಿರ್ಬೋದು, ತುಪ್ಪದಿಂದ ಆರತಿ ತುಪ್ಪ ದೀಪದಿಂದ ಆರತಿ ಮಾಡೋದಾಗಿರ್ಬೋದು, ಈ ರೀತಿ ಸೇವೆಯನ್ನು ಕೂಡ ನೀವು ಮಾಡಬಹುದು. ಜೊತೆಗೆ ಮನೆಯಲ್ಲಿ ಬೇಗ ಪೂಜೆಯನ್ನು ಮಾಡಿಕೊಂಡು ನೀವು ನಂತರ ರಾಯರ ಮಠಕ್ಕೆ ಹೋಗಿ ನೀವು ಅಲ್ಲೂ ಕೂಡ ಸೇವೆಯನ್ನು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಪ್ರದಕ್ಷಿಣೆ ಸೇವೆ ಆಗಿರ್ಬೋದು, ಅಲ್ಲೂ ಕೂಡ ತುಪ್ಪ ದೀಪ ಹಚ್ಚೋದಾಗಿರ್ಬೋದು, ಮಣ್ಣಿನ ದೀಪದಿಂದ ತುಪ್ಪ ತುಪ್ಪ ಹಾಕಿ ಬತ್ತಿ ಹಾಕಿ ಆ ತುಪ್ಪ ದೀಪ ಮಾಡ್ತಾರಲ್ಲ, ಅದರಲ್ಲಿ ಐದು ಒಂಬತ್ತು ದೀಪ ತಟ್ಟೆಯಲ್ಲಿಟ್ಟು ಆರತಿ ಮಾಡೋದ್ರಿಂದನೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಇಷ್ಟಾರ್ಥ ಏನಿರುತ್ತೆ ಅದು ಬೇಗನೆ ಈಡೇರುತ್ತೆ ಅಂತ. ತುಳಸಿ ಇಡಿ ಒಂದು ಗಂಧ, ರಾಯರ ಹಣೆಗೆ ಗಂಧ ಹಚ್ಚಿ ಹೂವನ್ನಿಟ್ಟು ಸರಳವಾಗಿಯೇ ಪೂಜೆ ಮಾಡಿ ನಂತರ ನೈವೇದ್ಯಕ್ಕಿಟ್ಟು ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ರಾಯರ ಮಠಕ್ಕೆ ಹೋಗಿ ಅಲ್ಲೂ ಕೂಡ ಪೂಜೆಯನ್ನು ಮಾಡಿಕೊಂಡು ಸೇವೆಯನ್ನು ಮಾಡಿ, ಜೊತೆಗೆ ಇಬ್ಬರಿಗೋ ಅಥವಾ ಐದು ಜನಕ್ಕೋ ನಿಮ್ಮ ಶಕ್ತಿ ಅನುಸಾರ ಯಾರಿಗಾದ್ರೂ ಹಸಿದವರಿಗೆ ಅನ್ನ ಕೊಡ್ಸೋದಕ್ಕಾದರೆ, ಅಂದರೆ ಊಟ ತಿಂಡಿ ಅಥವಾ ನೀರಾಗಿರ್ಬಹುದು, ಹಣ್ಣು ಹಣ್ಣುಗಳನ್ನು ಕೊಡೋದಾಗಿರ್ಬೋದು, ಅಥವಾ ನಿಮ್ಮ ಕೈಲಿ ಎಷ್ಟು ಸಹಾಯ ಮಾಡೋದಕ್ಕಾಗುತ್ತೆ ಅಷ್ಟು ಸಹಾಯವನ್ನು ಮಾಡಿದರೆ ರಾಯರಿಗೆ ತುಂಬ ಇಷ್ಟ ಆಗುತ್ತೆ.
ಹಸಿದವರಿಗೆ ನೀರು, ಹಣ್ಣು, ಅನ್ನ ಕೊಡೋದ್ರಿಂದ ರಾಯರು ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಯಾರಿಗೆ ಶಕ್ತಿ ಇರೋದಿಲ್ಲ ಅಂಥವ್ರಿಗೆ ಕೊಡಿಸಿ. ಅಂದರೆ ನಮಗೇನೆ ಶಕ್ತಿ ಇಲ್ಲ, ನಾವೇನು ಕೊಡಿಸೋದು ಅಂತ ಅಂದ್ಕೊಳ್ಬಹುದು. ತುಂಬ ಜನಕ್ಕೇನು ಬೇಡ, ಒಬ್ಬರಿಗೆ ಒಂದು ಟೈಮಿಗಾದ್ರೂ ಕೊಡಿಸೋವಷ್ಟು ಶಕ್ತಿ ಇರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇದ್ದವರು ಕೊಡಿಸ್ಬೇಕು ಅಂತ ಆಸೆ ಇದ್ದರೆ ಅಂಥ ದಿನ ಕೊಡಿಸಿ. ಹಾಗೆ ಕೆಲವ್ರು ಕೇಳ್ತಾರೆ, ಅಕ್ಕ ನಮ್ಮನೆಯಿಂದ ರಾಯರ ಮಠ ತುಂಬ ದೂರ, ಏನು ಮಾಡೋದು ಅಂತ. ಪರವಾಗಿಲ್ಲ, ಹೋಗೋದಕ್ಕಾಗಿಲ್ಲ ಅಂತಂದರೆ ರಾಯರ ಫೋಟೋ ಮನೇಲೇ ಇರುತ್ತಲ್ವ, ವಿಗ್ರಹ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಮನೇಲೇ ಇರುತ್ತಲ್ವ, ಮನೇಲೇ ಪೂಜೆ ಮಾಡಿ, ಮನೇಲೇ ನೈವೇದ್ಯಕ್ಕಿಡಿ. ನಿಮ್ಮ ಅಕ್ಕಪಕ್ಕ ಯಾರಾದ್ರೂ ಕಷ್ಟದಲ್ಲಿದ್ದರೆ ಅಂಥವರಿಗೆ ಕೊಡಿ. ಅಥವಾ ಯಾರೂ ಇಲ್ಲ ಅಂತಂದರೆ ಚಿಕ್ಕ ಮಕ್ಕಳಿಗಾದ್ರೂ ಮನೆಗೆ ಕರೆದು ಅಂಥ ದಿನ ಏನಾದ್ರೂ ಸಿಹಿ ಕೊಡೋದಾಗಿರ್ಬೋದು, ತಿಂಡಿ ಊಟ ಏನೇ ಆದ್ರೂ ಅವತ್ತು ಕೊಟ್ಟರೆ ತುಂಬ ಒಳ್ಳೆಯದು. ಅಥವಾ ಯಾರಾದ್ರೂ ಅಂಥ ದಿನ ನೀರಿಲ್ಲ ಅಂತನೋ ಇಲ್ಲ ಹೊಟ್ಟೆ ಹಶ್ವಾಗಿದೆ ಅಂತ ಮನೆ ಹತ್ರ ಬಂದರೆ ಖಂಡಿತವಾಗಿಯೂ ಅವ್ರನ್ನ ಖಾಲಿ ಹೊಟ್ಟೆಯಲ್ಲಿ ಕಳಿಸ್ಬೇಡಿ. ಸರ ನಿಮ್ಮ ಕೈಲಿ ಎಷ್ಟು ಆಗುತ್ತೆ ಅಷ್ಟು ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಏನು ಮಾಡೋದಕ್ಕಾಗುತ್ತೆ ಅದನ್ನು ಕೊಟ್ಟು ಕಳಿಸಿ. ಬೆಲ್ಲ ದೀಪ ಹಚ್ಚಿ ಪೂಜೆ ಮಾಡೋದಾಗಿರ್ಬೋದು, ಎಲ್ಲ ಸೇವೆಗಳನ್ನು ಕೂಡ ಅವತ್ತು ಮಾಡ್ಬೋದು. ತುಂಬ ಸರಳವಾಗಿ ಪೂಜೆಯನ್ನು ಮಾಡೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಖರ್ಚಾಗುವಂಥದ್ದು ಏನೂ ಇಲ್ಲ. ಆದರೆ ನಮ್ಮ ಶಕ್ತಿಯನುಸಾರ ತುಪ್ಪದಿಂದ ದೀಪ ಮಾಡಿ ತುಪ್ಪ ದೀಪ ಹಚ್ಚಬಹುದು. ಆಗಿಲ್ಲ ನಮ್ಮ ಕೈಲಿ ತುಪ್ಪ ತರೋದಕ್ಕಾಗೋದಿಲ್ಲ ಅಂತ ಅಂದರೆ ಪರವಾಗಿಲ್ಲ, ತರಲೇಬೇಕಂತ ಏನಿಲ್ಲ. ನೀವು ಶುದ್ಧವಾಗಿರುವಂತಹ ಕೊಬ್ಬರಿ ಎಣ್ಣೆಯಿಂದನೂ ಕೂಡ ನೀವು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ಬೋದು. ಕಾಮಧೇನುವಿಂದ ಬಂದಿದ್ದು ತುಪ್ಪ, ಕಲ್ಪವೃಕ್ಷದಿಂದ ಬಂದಿದ್ದು ಕೊಬ್ಬರಿ ಎಣ್ಣೆ ಎರಡೂ ಕೂಡ ಸಮ ಅಂತ ಹೇಳ್ತಾರೆ. ಮನಸ್ಸಿನಲ್ಲಿ ಭಕ್ತಿ ಇದ್ದು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದರೆ ಖಂಡಿತವಾಗಿಯೂ ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ಕೈ ಹಿಡಿಯೋದು ಸ್ವಲ್ಪ ತಡವಾಗಬಹುದು, ಆದರೆ ಅವರು ಯಾವತ್ತೂ ಕೂಡ ಯಾರನ್ನೂ ಕೈ ಬಿಡೋದಿಲ್ಲ. ಅವರಿಗೆ ಎಲ್ಲರೂ ಕೂಡ ಒಳ್ ಒಂದೇ, ಎಲ್ಲರೂ ಕೂಡ ಅವರ ಮಕ್ಕಳೇ. ಯಾರ ಜೊತೆ ನಾವು ಜಗಳ ಆಡಬೇಡಿ, ಯಾರಿಗೂ ಬೈಬೇಡಿ, ಮನಸ್ಸಿಗೆ ನೋವಾಗೋ ಥರ ಮಾತಾಡಬೇಡಿ, ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬೇಡಿ. ಇದೇ ಬೇರೆಯವರಿಗೆ ನಾವು ಮಾಡುವಂತಹ ದೊಡ್ಡ ಉಪಕಾರ ಅಂತ ನನಗನ್ಸುತ್ತೆ. ಯಾರಿಗೂ ತೊಂದರೆ ಕೊಡದೆ ಅವ್ರ ಪಾಡಿಗೆ ಅವ್ರನ್ನ ಇರೋದಕ್ಕೆ ಬಿಟ್ಬಿಡೋಣ. ತುಂಬ ಸರಳವಾಗಿ ರಾಯರಿಗೆ ಗುರುಪುಷ್ಯ ಯೋಗದ ದಿನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಯಾವ ರೀತಿ ಸೇವೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನಾದ್ರೂ ಅನುಮಾನ ಇದ್ದರೆ, ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀನಿ. ಎಲ್ಲರೂ ಕೂಡ ಗುರುವಾರ ತಪ್ಪದೇ ಪೂಜೆಯನ್ನು ಮಾಡಿ ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.